ಮಾನ್ಯ ವೀಕ್ಷಕರೇ, ನಾವು ಇವತ್ತು ಕಾಕನಕೋಟೆ, ನಾಗರಹೊಳೆ, ಅಂತರಸಂತೆ, ಹೊಸಳ್ಳಿ ಭಾಗದಲ್ಲಿದ್ದೇವೆ. ಇಲ್ಲಿ ವಿಶೇಷವಾಗಿ ಅಭಿಮನ್ಯು ಹಾಗೆ ಭೀಮ ಈ ಎರಡೂ ಆನೆಗಳು ಹುಲಿ ಕಾರ್ಯಾಚರಣೆ ಅಂದ್ರೆ ಹುಲಿ ಹಿಡಿಲಿಕ್ಕೆ ಬಂದಿದೆ. ಹೀಗಾಗಿ ಇಲ್ಲಿ ಏನ್ ಭೀಮನ ಮಾವುತರಾದಂಥ ಗುಂಡ ಅವರಿದ್ದಾರೆ. ಗುಂಡ ಅವ್ರ ಹತ್ರ ಯಾವಾಗ ಭೀಮನಿಗೆ ಮಾವುತರಾದ್ರು, ಹಾಗೇನೆ ಅವರು ಮೊದಲು ಯಾವ್ಯಾವ ಆನೆಗಳಲ್ಲಿ ಮಾವುತರಾಗಿದ್ರು, ಅವರ ಅನುಭವ ಹೇಗಿತ್ತು ಇಲ್ಲಿವರೆಗೆ ಅಂತ ಹೇಳಿ ಅವ್ರ ಹತ್ರನೇ ಕೇಳ್ತಾ ಹೋಗುವ ಬನ್ನಿ.
ಆರೆ ಅಂದ್ರೆ ನಿಂತ್ಕೊ ಅಂತ ಸರ್, ಸೈ ಅಂದ್ರೆ ಹಿಂದ್ಗಡೆ ಬಂತ. ಎಲ್ಲ ಭಾಷೆ ಮಿಕ್ಸ್ ಸರ್, ಅದ್ರ ನಮ್ಮ ಭಾಷೆನೂ ಸೇರ್ಕೊತದೆ.
ಸ್ವಲ್ಪ ನೀವು ಯಾವ ಊರು ನಿಮ್ದು ಆಕ್ಚುಲಿ?
ನಮ್ದು ಅದೇ ಸರ್, ನಾವು ಹುಟ್ಟಿ ಬೆಳೆದಿದ್ದು ನಾಗರಹೊಳೆ, ನಮ್ದು ಸ್ವಂತ ಊರು ಮಡೆನೂರು, ಅದು ಬಾಳೆಲೆ ಪಕ್ಕ ಸರ್. ಅದೇ ನಿಂತ್ಕೊಂತ, ಅದು ನಮ್ಮ ತಾತದಿರೆಲ್ಲ ಅದೇ ಸರ್, ಅದೇ ಕೆಲಸ ಸರ್. ವೈಟ್ ತಿರೆ, ತಿರೆ ಅಂದ್ರೆ ಪೂರ್ತಿ ಮಲ್ಕೊಂತ. ಒಂದು ನಾನೇ ಬೇಗ ಎತ್ಕೋತವೆ, ಒಂದು ನಾನೇ ಮಲಗಿರ್ತವೆ, ಬೆಳ್ಕರೆ ಒಂದು ಮಲಗಿರ್ತವೆ. ಅದು ಮಧ್ಯೆ ಒಂದು ರಾತ್ರಿಯಲ್ಲಿ ಸ್ವಲ್ಪ ಹೊತ್ತು ಮಲಗಿರ್ತದೆ, ತಾಸು ಮಲಗಿರ್ತವೆ, ಪುನಃ ಎದ್ಬಿಡ್ತವೆ, ಪುನಃ ಆಮೇಲೆ ಪುನಃ ಸುತ್ತಾಡಿ ಬಂದು ಅಲ್ಲೇ ಮಲಗಿರ್ತವೆ. ಸ್ವಲ್ಪ ಸೊಪ್ಪು ಪಾಲು ತಿಂದ್ಬಿಟ್ಟು ಪುನಃ ನೋಡ ನನಗೆ ಬೇಜಾರಾಯ್ತು ಅಂದ್ಬಿಟ್ಟು ಪುನಃ ಮಲ್ಕೋತದೆ. ಈಗ ಇದು ದಸರಾ ಹೋಗಿತ್ತು ಒಂದು ವರ್ಷದಲ್ಲೇ. ದಸರಾ ಹೋಗ್ಬಿಟ್ಟು ಆಮೇಲೆ ಕಾಡಿಗೆ ಬಿಟ್ಟಿದ್ರು. ಕಾಡಿಗೆ ಬಿಟ್ಟಾಗ ಸ್ವಲ್ಪ ಇದು ಸ್ವಲ್ಪ ಸ್ಟ್ರಾಂಗ್ ಆಗಿತ್ತಲ್ಲ ಸರ್, ಕಾಡಿನ ಜೊತೆಲಿ ಫೈಟ್ ಹೋಯ್ತು. ಕಾಡಿನ ಜೊತೆ ಕಾಡಿಗೆ ಬಿಟ್ಟಾಗ ಆಮೇಲೆ ಕಾಡನೆ ಬಾಲ ಕಡ್ದಾಗ ಇದು ಬಾಲ ಕಡ್ದಾಕ್ಬಿಡ್ತದೆ ಸರ್. ಇಷ್ಟು ದಪ್ಪ ಹಲ್ಲು ಇರುತ್ತೆ ಸರ್, 4 ಹಲ್ಲು ಇರುತ್ತೆ, ಮೇಲ್ಗಡೆ ಎರಡು ಕೆಳಗಡೆ ಎರಡು. ಅದ್ರಲ್ಲಿ ಅಗಿದ್ರೆ ಪುಡಿ ಪುಡಿ ಆಗೋಯ್ತು ಬಾಲ ಸರ್. ಈಗ ನಾನು ಈಗ ಸೇರಿ ಇದಕ್ಕೆ ನಿಮ್ಮನ್ನ 4 ವರ್ಷ ಆಗಿದೆ ಸರ್ ನಾನು ಸೇರಿ. ಪಳಗಿಸಿದವನು ಬೇರೆ ಒಬ್ಬ ರಾಮ ಅಂತ ಇದ್ದ, ರಾಮ ಅಂದ್ಬಿಟ್ಟು ಇದ್ದ, ದುಬ್ಬರಲ್ಲಿ ಇದ್ದಾನೆ ಸರ್ ಅವನು. ಬೇರೆ ಕಡೆ ಹಾಕ್ಬಿಟ್ರು ಅವನು ಪಳಗಿಸ್ತಾ ಇದ್ದೀವಿ ಸರ್ ಮರಿಯಲ್ಲಿ ಸರ್. ಈಗ ಇದಕ್ಕೆ 2 ವರ್ಷ ಆಯ್ತು ಸರ್ ಇದು ದಸರಾ ಹೋಗಿ. ಮೊದಲೇ ಬಂದು ಹೇಳಿರ್ತಾರೆ ಒಂದು ತಿಂಗಳು ಮುಂದೆನೆ, ಆನೆ ಬಂದು ಸೆಲೆಕ್ಟ್ ಮಾಡ್ಬಿಟ್ಟು ಹೋಗ್ತಾರೆ ಸರ್. ಆಫೀಸರ್ ಬರ್ತಾರೆ, DF ಮತ್ತೆ ಡಾಕ್ಟರ್ಗಳು, ರೇಂಜರ್ಗಳೆಲ್ಲ ಬಂದು ಇಂಥ ಆನೆ ನಮಗೆ ದಸರಾ ಬೇಕು ಇಲ್ಲ ಸರ್, ಬಂದು ನೋಡ್ಬಿಟ್ಟು ಹೋಗ್ತಾರೆ. ಆನೆಯನ್ನು ನೋಡಿ ಆನೆ ಇದು ಪರವಾಗಿಲ್ಲ ಅವಳು ಕೆಲಸ ಮಾಡ್ತದೆ ಅಂದ್ಬಿಟ್ಟು ನೋಡ್ಬಿಟ್ಟು ಹೋಗಿ ಆಮೇಲೆ ದಸರಾ ಸೆಲೆಕ್ಟ್ ಮಾಡ್ಬಿಟ್ಟು ಹೋದ್ಮೇಲೆ ಇನ್ನು ಇವು ಕೆಲಸ ಎಲ್ಲೂ ಕೆಲಸ ಕೊಡಲ್ಲ ಸರ್. ಕಾರ್ಯಾಚರಣೆಗೆ ಅವಕ್ಕೆ ಇವಕ್ಕೆಲ್ಲ ಹಾಕಲ್ಲ. ಸೆಲೆಕ್ಷನ್ ಆಯ್ತಂದ್ರೆ ಯಾವ ಕಾರ್ಯಾಚರಣೆಗೆ ಹಾಕಲ್ಲ. ದಸರಾ ಅಂದ್ಬಿಟ್ಟು ಅಲ್ಲೇ ಕ್ಯಾಂಪಲ್ಲೇ ಇರ್ಬೇಕಾಯ್ತು.
ಬೆಳಿಗ್ಗೆ ಏನೇನದಕ್ಕೆ ಊಟ?
ಅದೇ ಮುದ್ದೆ ಸರ್. ಇಲ್ಲಿ ಅಲ್ಲಿ ದಸರಾದಲ್ಲಿ ಬೆಣ್ಣೆ ಎಲ್ಲ ಕೊಡ್ತಾರೆ, ಇಲ್ಲಿ ನಮ್ಮ ಕ್ಯಾಂಪಲ್ಲಿ ಇಲ್ಲ ಸರ್. ಅಕ್ಕಿ ಕೊಡ್ತಾರೆ, ಮತ್ತೆ ವಾರಕ್ಕೆ ತರಕಾರಿ ದುಡ್ಡು ಕೊಡ್ತಾರೆ. ಅಕ್ಕಿ ಅವರೇ ಅಲ್ಲಿ ಕ್ಯಾಂಪಲ್ಲೇ ಕೊಡ್ತಾರೆ. 4-4 ಕೆಜಿ ಅಕ್ಕಿ ಕೊಡ್ತಾರೆ ದಿವಸ. ಬೆಳಗ್ಗೆ ಕೊಟ್ಟರೆ ಸಂಜೆ ಇಲ್ಲ ಸರ್. ಮತ್ತೆ ಮಾವುತನಿಗೂ ಅಷ್ಟೇ, ಕಬಡ್ಡಿಗೂ ಅಷ್ಟೇ 4 ಕೆಜಿ ಅಕ್ಕಿ ಕೊಡ್ತಾರೆ.
ನಿಮ್ಮ ಮಕ್ಕಳಿಗೆ ಸ್ಕೂಲ್ ಏನ್ ಮಾಡ್ತಾರೆ?
ಎಲ್ಲ ಓದಿಸ್ತಾರೆ ಸರ್. ಅಲ್ಲಿ ನನ್ನ ಮಗ ಸರ್, ಅವ್ನು ದೊಡ್ಡವನು 9ನೇ ಕ್ಲಾಸು, ಇಲ್ಲಿ ಜೊತೆಲೇ ಇದ್ದಾನೆ ಒಬ್ಬ. ಬಿಟ್ಬಿಟ್ಟೆ ಸರ್. ಮಗಳು ಅವಳು ಓದ್ತಾ ಇದ್ದಾಳೆ, ಚಿಕ್ಕವಳು. ಇಲ್ಲಿ ರಜೆ ಕೊಟ್ಟಿದ್ದಿಲ್ಲ ಸರ್, ಇಲ್ಲಿ ರಜೆ ಕೊಟ್ಟ ಮೇಲೆ ಬಂದ್ರು ಅಲ್ಲಿಗೆ. ನಮ್ಮ ಇಲ್ಲಿ ಹಾಸ್ಟೆಲ್ ಐತೆ ನಮ್ಮ ಇದರಲ್ಲಿ ಬಸವನಮುಟ್ಟಿ ಆಡೇಲಿ. ಈಗ ಇರೋದು ಕೋಟೆ ಪಕ್ಕ ಬಸವನಮುಟ್ಟಿ ಆಡೇಲಿ ಇರೋದು. ನಾವು ಇದು ಕೊಟ್ಟಿದ್ದಾರೆ, ಜಾಗ ಕೊಟ್ಟಿದ್ದಾರೆ. ಹಾಸ್ಟೆಲ್ ಇಲ್ಲೇ ಸರ್, ಇದೆ ನಮ್ಮ ಕೋಟೆ ಪಕ್ಕ ಐತೆ ಇಲ್ಲಿ. ಅದು ಮಕ್ಕಳಿಗೆ ಅದೇ ಶಾಲೆದು ಇದು. ನನ್ನ ಹೆಸರು ಗುಂಡ ಅಂತ. ಅದೇ ಸರ್.
ಆಮೇಲೆ ಬೇರೆ ರಾಜ್ಯ ಕಾರ್ಯಾಚರಣೆಗೆ ಏನೋ ಹೋಗಿದ್ರಾ?
ಹೋಗಿದ್ದೀವಿ ನಾವು.
ಎಲ್ಲೆಲ್ಲಿ?
ಅದೇ ಈಗ ಇದು ಈಗ ಕಳೆದ ವಾರದಲ್ಲಿ ಮೂಡಿಗೆರೆಗೆ ಹೋಗಿದೆ ಸರ್. ಮೂಡಿಗೆರೆಗೆ ಹೋಗಿ ಅಲ್ಲಿ ಕಾರ್ಯಾಚರಣೆಗೆ ಆನೆ ಹಿಡಿಬೇಕಂತ ಇದು ಮಾಡಿದ್ರು. ಆಮೇಲೆ ಅಲ್ಲಿ ಆನೆ ಸಿಗ್ಲಿಲ್ಲ ಸರ್. ಅದೇ ಆನೆ ಹಿಡಿಬೇಕಂತ ಇದು ಮಾಡಿದ್ರು, ಸಿಗ್ಲಿಲ್ಲ. ಅದಕ್ಕೆ ಆಯ್ತು ನಾವು ಹೋಯ್ತೀವಿ ಅಂದ್ಬಿಟ್ಟು ನಾವು ಈ ಕಡೆ ಬಂದ್ವಿ.
ಅವರು ನಮ್ಮ ಕಬಡ್ಡಿಗಳು ಸರ್. ನಾವು ಈಗ ನಮ್ಗೆ ಗೊತ್ತಿರುತ್ತೆ, ಎಲ್ಲ ಕೆಲಸ ಗೊತ್ತಿರುತ್ತೆ, ಅದಕ್ಕೆ ನಾವು ಅವ್ರಿಗೆ ಹೇಳ್ಕೊಡ್ಬೇಕು, ಈ ರೀತಿ ಮಾಡಿ.
ಅಬ್ಬಾ.
ಅವಾಗ ನೆಕ್ಸ್ಟ್ ಅವರು ಈಗ ಮಾವುತರಾದ್ರೆ ಅವ್ರಿಗೆ ಗೊತ್ತಿರುತ್ತೆ, ಆ ಕೆಲಸನ ಗೊತ್ತಿರುತ್ತೆ ಅವ್ರಿಗೆ. ಅವ್ರು ಇನ್ನೊಬ್ರು ಕಬಡ್ಡಿ ಇರ್ತಾರೆ, ಅವ್ರಿಗೆ ಹೇಳ್ಕೊಡ್ತಾರೆ. ಕಾರ್ಯಾಚರಣೆ ನೋಡ್ಬೇಕು ಸರ್, ಅವ್ರು ಯಾವತ್ತು ಹೇಳ್ತಾರೆ ಅಂತ ಗೊತ್ತಿಲ್ಲ. ಇಲ್ಲಿವರೆಗೂ ನಾವು ಇಲ್ಲಿ ಇರ್ಬೇಕು.
ಹಾ ಹಾ.
ಬರ್ತಾ ಇರ್ತಾರೆ ಸರ್, ಆಯ್ಕೆ ಮಾಡಿದ್ದಾರೆ.
ಇಲ್ಲಿ ಇದು ಯಾವ ಕ್ಯಾಂಪಿಂದ ಬಂದಿದೆ ಈಗ?
ಇದು ಮತ್ತಿಗೋಡು ಕ್ಯಾಂಪಿಂದ.
ಮತ್ತಿಗೋಡ್ ಕ್ಯಾಂಪಿಂದ.
ಹುಲಿ ಸರ್, ಅದು ಹುಲಿ ನಮ್ಮ ಕೈ ಸಿಕ್ಕಿಲ್ಲ, ಅವ್ರಿಗೆ ಸಿಕ್ಕಿದೆ, ಇಲಾಖೆಯವ್ರಿಗೆ, ಫಾರೆಸ್ಟ್ ಗಾರ್ಡ್ಗಳಿಗೆ ಅವ್ರಿಗೆ ಸಿಕ್ಕಿದೆ.
ಹಾ.
ಅವ್ರು ನೋಡಿದ್ದಾರೆ, ಅಂದ್ರೆ ಹೊರಗಡೆ ಹೋಗಿದೆ ಅದು. ಅವ್ರು ಸುಮ್ಮನೆ ಸರ್ ಅದೇ ಈಗ ಈ ಕಾಡಿಂದ ಆ ಕಡೆ ಎಲ್ಲ ಹೋಗಿದ್ದು ಪುನಃ ವಾಪಸ್ ಅದೇ ಅದರಲ್ಲೇ ರೌಂಡ್ ಆಗ್ತಾ ಇರ್ತೇವೆ. ಹೋದೇ ಇದೆಲ್ಲ ಇದ್ರೆ ಸಿಗ್ತದೆ ಅಂದ್ಬಿಟ್ಟು ಇದು ಮಾಡ್ತೀವಿ ಸರ್. ಅದು ನೋಡಿಲ್ಲ ನಾವು, ಅವ್ರು ಮೂರು ಅಂತ ಇದ್ದಾರೆ. ಒಟ್ಟಿನಲ್ಲಿ ಈ ಕಡೆ ಪಾಸ್ ಆಗಿದೆ, ಹುಲಿಗಳು ಕಾಡಿಗೆ ಹೋಗಿದೆ. ಕಾಡಲ್ಲಿ ಬೆಳಗ್ಗೆ ಪಗ್ ಮಾರ್ಕೆಲ್ಲ ಸಿಕ್ತು ನಮಗೆ ಹೆಜ್ಜೆದು ಸರ್. ಇಲ್ಲಿ ಒಂದು 2 3 ಕಿಲೋಮೀಟರ್ ಐತೆ ಅದು. ಇವಾಗ ಗೊತ್ತಾಗಲ್ಲ ಸರ್, ಅದು ಈ ಕಡೆ ಬಂದಿದೆ, ಎಲ್ಲ ಕಾಡಿಗೆ ಬಂದಿರೋದು, ವಿಲೇಜ್ಗೆ ಹೋಗಿಲ್ಲ. ತಾಯಿ ತೀರ್ಕೊಂಡಿದೆ ಅಂತ ಅದನ್ನ ಇವಾಗ ಅದನ್ನ ಇದು ಮಾಡ್ಬೇಕು, ಅದನ್ನೇನು ತೊಂದರೆ ಮಾಡಬಾರ್ದು ಅಂತ ಇದು ಮಾಡಿದ್ವಿ. ಅದನ್ನ ಇಟ್ಕೊಂಡು ಬೇರೆ ಕಡೆ ಇದು ಸಾಗಿಸ್ಬೇಕಂತ. ಇಲ್ಲ, ನಾವು ಸುಮಾರು ದೂರ ಎಲ್ಲ ನಡ್ಸಿದೀವಿ ಸರ್ ಇದನ್ನ.
ಇದೇನು ಯಾರು ಹುಲಿ ಗಿಲಿ ಬಂದ್ರೆ ಇದು?
ಕೊಡಲ್ಲ ಸರ್, ಗೊತ್ತದು ಕೊಡೋ ಸೀನಿಲ್ಲ. ಯಾವುದು ಪ್ರಾಣಿಗೆ ಎದುರಲ್ಲ ದಾಳಿ ಒಂದೊಂದು ಹುಲಿ ಜಂಪ್ ಮಾಡುತ್ತೆ ಸರ್. ಈಗ ಅಭಿಮಾನಕ್ಕೆ ಆಗಿದೆ ಸರ್, ಅದು ಹುಲಿ ಅಟ್ಯಾಕ್ ಮಾಡಿದೆ, ಆದ್ರೆ ಅದು ಓಡಕ್ ಹೋಗಿಲ್ಲ, ಅದು ಗರ್ಜನೆ ಮಾಡ್ಕೊಂಡು ಬಂದ್ಬಿಟ್ಟಿದೆ ಸರ್. ಅದು ಅವರೆಲ್ಲ ಇದೇ ಕೆಲಸ, ತಾತ ಎಲ್ಲ ಈ ಮಾಡ್ತಿದ್ದವ್ರು. ನಮ್ದು ಊರು, ನಾನು ಹುಟ್ಟಿ ಬೆಳೆದಿದ್ದು ನಾಗರೋಳೆ, ಮತ್ತೆ ನಮ್ಮ ತಂದೆ ನಮ್ಮ ತಾತಂದೂರು ಮಡೆನೂರು ಅಂತ ಇದೇ ಕೆಲಸ ಸರ್. ಇವಾಗ 14 ವರ್ಷ ಆಯ್ತು ಸರ್ ಆನೆ ಕೆಲಸ. ನಮ್ಮ ತಂದೆಯವರು ಜಾಸ್ತಿ ಮಾಡ್ಬಿಟ್ಟಿದ್ದಾರೆ, ಅವ್ರು ತೀರೋಗಿದ್ದಾರೆ ಸರ್. ನಾನು ಬೆಳೆದಾಗ ಒಂದು ಆನೆ ಮೋತಿಲಾಲ್ ಅಂದ್ಬಿಟ್ಟಿತ್ತು, ಅದರಲ್ಲಿ ಇದ್ರು. ವರಲಕ್ಷ್ಮಿ ಮಾಡಿದೆ, ಎರಡಾನೆ ಒಂದು ವರಲಕ್ಷ್ಮಿ ಇತ್ತು. ಅದಕ್ಕೆ ಅದರಿಂದ ಪುನಃ ಆಮೇಲೆ ಇದು ಆಗಲ್ಲ, ಇವನು ಗಂಡಾನೆ ಕೊಡ್ಬೇಕಂದ್ಬಿಟ್ಟು ಗಂಡಾನೆ ಕೊಟ್ರು, ದ್ರೋಣ ಅಂದ್ಬಿಟ್ಟು ಒಂದು ಚಿಕ್ಕದೊಂದು ದ್ರೋಣ ಇತ್ತು. ಮತ್ತೆ ಇಮರ್ತಿದ್ದಾನೆ, ಅದೊಂದು ಬೇರೆ, ಇದು ಒಂದು ಬೇರೆ ದ್ರೋಣ ಅಂತ.
ಹ್ಮ್.
ಅದು ತೀರೋದಾದ್ಮೇಲೆ ಇದು ಕೊಟ್ರು ಸರ್ ನನಗೆ, ಇದು ಕೃಷ್ಣ ಆನೆ ಅಂತ. ಅದು ಕೊಟ್ಟಾದ್ಮೇಲೆ ಆಮೇಲೆ ಅದನ್ನ ಬೇಡ ಅಂದ್ಬಿಟ್ಟು ಪುನಃ ಇದು ಈ ಮರಿ ಕೊಟ್ರು ನನಗೆ. ಅವಂದ್ರೆ ಇದೇ ಇಷ್ಟೇ ಎತ್ತರ ಇತ್ತು, ಚೆನ್ನಾಗಿ ನೋಡ್ಕೊತಾನೆ ಇವನು, ಇದೇ ಕೊಡ್ಬೇಕು ಅಂದ್ಬಿಟ್ಟು ಆಫೀಸರ್ ಇದೇ ಕೊಟ್ರು ನನಗೆ. ಇವಾಗ ಎಲ್ಲ ಕಾರ್ಯಾಚರಣೆಗೆ ಬರ್ತಾ ಇದ್ದಾನೆ, ಏನು ತೊಂದರೆನಿಲ್ಲ ಸರ್.
ಈಗ
ಇದು 2 ಹುಲಿದ ಕಾರ್ಯಾಚರಣೆ ಮಾಡಿದೆ, 3 ಆನೆ ಕಾರ್ಯಾಚರಣೆ. ಹುಲಿದು ಮತ್ತೆ ನಾಗರಹೊಳೆ ಇದೆ. ಈಗ ಹುಲಿ ಹೋಗಿ ಅದು ಡಾಕ್ಟರ್ ಕೂರಿಸ್ಕೊಂಡು ಹೋಗಿ ಶೂಟ್ ಮಾಡೋದು ಎಲ್ಲ ಮಾಡಿದೆ. ಕಾರ್ಯಾಚರಣೆ ಹಾಸನದಲ್ಲಿ 3 ಆನೆ ಹಿಡಿದ್ವಿ ಸರ್, 3 ಆನೆ. ಇದಂದ್ರೆ ಇದು ಇದರಲ್ಲಿ ಹೋಗಿ ಶೂಟ್ ಮಾಡಿರೋದು.
ಹ್ಮ್.
ಬೇರೆ ಇನ್ನೊಂದು 4 ಆನೆ ಇದ್ದು ಅಂದ್ರೆ ಇದರಲ್ಲಿ ಕೂತ್ಕೊಂಡು ಹೋಗಿ ಇದು ಮಾಡಿದ್ವಿ. ಇದು ಭೀಮಾ ಸರ್, ಇದು ಭೀಮಾ ಸರ್. ಅದು ಒಂಥರ ಮಗು ರೀತಿ ತುಂಟಾಟ ಜಾಸ್ತಿ. ಈಗ 4345 ಸರ್. ಅಲ್ಲಿ ಚೆನ್ನಾಗಿ ಊಟ ಕೊಡ್ತಾರೆ ಸರ್. ಅಲ್ಲೂ ಬರ್ಬೇಕಾದ್ರೆ ಈಗ ನಮ್ಮ ಮನೆಗೆ ಅಲ್ಲಿ ಒಂದೊಂದು ಆನೆ ಬಿಟ್ಟು ಬರಬಾರ್ದು ಅಂತ ಅನಿಸ್ತದೆ. ಅಲ್ಲಿ ಒಳ್ಳೆ ಊಟ ಕೊಡ್ತಾರೆ, ಭತ್ತ, ಹುಲ್ಲು ಮತ್ತೆ ಪಸರೇಸನ್ನು 3 ಟೈಮು, ಅಲ್ಲೂ 3 ಟೈಮ್ ಆನೆ ಸ್ನಾನ ಮಾಡಿಸ್ತೀವಿ, ಆನೆಗೆ ಸ್ನಾನ ಮಾಡಿಸ್ತೀವಿ 3 ಟೈಮ್. ನಮ್ಮ ಕ್ಯಾಂಪಲ್ಲಿ ಇದ್ರೆ 2 ಟೈಮ್ ಮಾಡಿಸ್ತೀವಿ, ಅಲ್ಲಿ 3 ಟೈಮ್ ಮಾಡಿಸ್ತೀವಿ. ಬೆಣ್ಣೆ ಎಣ್ಣೆ ಎಲ್ಲ ತರಕಾರಿ ಮಾಡಿ ಕೊಡ್ತಾರೆ. ಬೆಲ್ಲದು 2 ಬೆಲ್ಲ ಕೊಡ್ತಾರೆ, 2 ತೆಂಗಿನಕಾಯಿ, 2 ಬೆಲ್ಲ, ಹಂಚು ಬೆಲ್ಲ.
ಎರಡೆರಡು ಬೆಲ್ಲ ಕೊಡ್ತಾರೆ, ಮತ್ತೆ ಎರಡೆರಡು ತೆಂಗಿನಕಾಯಿ ಕೊಡ್ತಾರೆ. ಆಮೇಲೆ ಹಿಂಡಿ ಉಪ್ಪು ಎಲ್ಲ ಹಾಕಿರ್ತೀವಿ ಸರ್ ಭತ್ತಕ್ಕೆ, ಅದೆಲ್ಲ ಹಾಕಿ ಕುಸುರೆ ಹಾಕಿ ಕಟ್ಟಿ ಕೊಡ್ತಾರೆ. ಕಾಡಾನೆ ಇದ್ರೆ ಇದು ಪಳಗಿಸಲ್ಲ ಸರ್. ನಾವು ಈಗ ಕಾಡಾನೆ ಇದ್ರೆ ನಾವು ಆರು ಕಾಡಾನೆ ಇಟ್ಕೊಂಡ್ಬರ್ತೀವಿ. ಕಾಡಾನೆ ಇಟ್ಕೊಂಡ್ಬಂದು ಒಂದು ದೊಡ್ಡಿಗೆ ಸೇರಿಸ್ಬಿಟ್ಟು ಅವಾಗ ಜಾಸ್ತಿ ಗಲ್ಟಿ ಮಾಡಿದ್ರೆ ಅಲ್ಲೇ ಪಕ್ಕದಲ್ಲಿ ಕಟ್ಟಾಕಿರ್ತೀವಿ ಯಾವ್ದಾರ ಒಂದು ಆನೆನ. ಆವಾಗ ಇದಕ್ಕೆ ಭಯಗೋಸ್ಕರ ಅದು ಗಲ್ಟಿ ಮಾಡಲ್ಲ, ಇರ್ತಿರ್ತದೆ. ಮರ ಇರಾಗೆಲ್ಲ ಹೊಡೆಯೋದಿಲ್ಲ, ಅಲ್ಲಿ ಮರಗಳು ಇರ್ತವೆ, ಮರಗೆ ಹಾಕಿರ್ತೀವಲ್ಲ, ಆ ಮರನೆಲ್ಲ ಇದು ಮಾಡ್ತಾ ಅಂದ್ಬಿಟ್ಟು ಅಲ್ಲಿ ಒಂದು ಆನೆ ಕಟ್ಟಿರ್ತೀವಿ. ಅವಾಗ ಇದನ್ನ ನೋಡ್ಬಿಟ್ಟು ಅದಕ್ಕೆ ಭಯ ಇರುತ್ತೆ, ಅವಾಗ ಏನು ಗಲ್ಟಿ ಮಾಡಲ್ಲ, ಸುಮ್ಮನೆ ನಿಂತಿರ್ತದೆ. ಅಲ್ಲಿ ಸೈಡಲ್ಲಿ ನಿಂತಿರ್ತದೆ, ಸ್ವಲ್ಪ ಇದು ಮಾಡಿದ್ರೆ ಸುಮ್ಮನೆ ಹಿಂಗೆ ಎದುರಿಸ್ತದೆ ಅಷ್ಟೇ, ಇನ್ನೇನು ಹೊಡೆಯಕ್ಕೆ ಹೋಗಲ್ಲ. ಅಲ್ಲಿ ಮಾಡಿ ಇಟ್ಕೊಳ್ಳೋದು. ಆಮೇಲೆ ಅಲ್ಲಿ ಅದ್ರ ಅಂತಂದ್ರೆ ನಮ್ಮ ಆನೆ ಕೈಲಿ ಸ್ವಲ್ಪ ಓಡಿಸ್ತೀವಿ, ಅದಕ್ಕೆ ಕುತ್ಕೊಂಡು ಆನೆ ಕೈಲೇ ಮಾಡಿಸ್ತೀವಿ, ಮೇಲ್ಗಡೆ ಕಿವಿಯಲ್ಲಿ ಬೆರಳಲ್ಲಿ ಆಡಿಸ್ತಾ ಇರ್ತೀವಿ ಸರ್. ಇದು ಅದರಲ್ಲೇ ಬ್ರೇಕ್ ಇರಕ್ಕಿಲ್ಲ ಇದು ಸರ್. ನಾನು ಈಗ ನಮ್ಮ ತಾತ ಎಲ್ಲ ಇದ್ದಾಗ ಅವ್ರ ಜೊತೆಲೆ ಎಲ್ಲ ಇರ್ತಿದ್ದೆ. ಅವ್ರ ಜೊತೆಲಿ ಇದ್ದು ಮತ್ತೆ ನಮ್ಮ ತಂದೆ ಜೊತೆಲಿ ಕಮ್ಮಿ, ನಾನು ನಮ್ಮ ತಾತ ಜೊತೆಲಿ ಜಾಸ್ತಿ ಇರ್ತಾ ಇದ್ದೀನಿ. ಊರಲ್ಲಿ ಒಳ್ಳೆ ಅಂದ್ಬಿಟ್ಟು ಇದೆ ಹೆಚ್ಚಿ ಕೋಟೆ ಇತ್ತು ತಾತ ಎಲ್ಲ, ಅದಕ್ಕೆ ಅದು ಅಲ್ಲೆಲ್ಲ ಕೆಟ್ಟ ಜಾಗದೆಲ್ಲ. ಆವಾಗ ಅವ್ರ ಜೊತೆಲೇ ಇರ್ತದೆ. ನಮ್ಮ ತಂದೆ ಜೊತೆಲಿ ನನ್ನ ಕಮ್ಮಿ, ನಮ್ಮ ತಾತನ ಜೊತೆಲೆ ಜಾಸ್ತಿ ಇದೆ ಸರ್. ಎಲ್ಲ ಹಿಂದ್ಗಡೆ ನಿಲ್ಸ್ಬೇಕಾದ್ರೆ ಕಾಲನ್ನ ಹಿಂದ್ಗಡೆ ತಗೋತೀವಿ, ಈ ಕಡೆ ಹಾಕ್ತೀವಿ, ಅದು ನಿಂತ್ಕೊ ಅಂತ. ಹಿಂದೆ ಆದ್ರೆ ಕಾಲು ಇಮ್ಮಡಿಯಲ್ಲಿ ಸ್ವಲ್ಪ ಟಚ್ ಮಾಡ್ತೀವಿ ಸರ್ ಈ ಕಡೆ. ಆಮೇಲೆ ತಿರುಗಿಸ್ಬೇಕಾದ್ರೂ ಆ ಕಡೆ ಇಮ್ಮಡಿಯಲ್ಲಿ ಸ್ವಲ್ಪ ಟಚ್ ಮಾಡಿ ಈ ಕಡೆ ಬೆರಳಲ್ಲಿ ತುಳಿದು, ಆ ಕಡೆ ತಿರ್ಸ್ಬೇಕಾದ್ರೆ ಈ ಕಡೆ ಬೆರಳಲ್ಲಿ ಸ್ವಲ್ಪ ಈ ಬೆರಳಲ್ಲಿ ಹಿಂಗ ಹಿಂಗ ಅಂತೀವಿ. ಬೆರಳಲ್ಲಿ ನಾವು ಕಿವಿ ಇಲ್ಲೇ ಇಲ್ಲಿ ಮಡಗ್ತೀವಿ, ಕಿವಿ ಹತ್ರ ಕಾಲು ಅಲ್ಲಿ ಮಡಗಲ್ಲ. ಹಗ್ಗ ಹಾಕೋತೀವಿ, ಈಗ ಹಗ್ಗ ಕಟ್ಟಿರ್ತೀವಿ, ಹಗ್ಗನ ಕಾಲು ಒಳಗಡೆ ಮಡಗ್ಬಿಟ್ಟು ಈ ನೇರದಲ್ಲಿ ಹಗ್ಗ ಮಡಗಿರ್ತೀವಿ. ಹಗ್ಗನ ಅಂತೀವಿ ಅದನ್ನ ಕಿಲೋ ಹಗ್ಗ ಅಂತ. ಹಗ್ಗನ ಕಾಲಲ್ಲಿ ಹಾಕಿ ಟೈಟ್ ಆಗಿ ಕೂತ್ಕೋತೀವಿ, ಬೀಳ್ಬಾರ್ದಂತ. ನಾವು ಈಗ ಅದು ಫೈಟ್ ಮಾಡುವಾಗ ಬೀಳ್ಬಾರ್ದಂತ ಇದು ಮಾಡ್ತೀವಿ, ಫೈಟ್ ಮಾಡ್ತಾರೆ. ಸಾಗಾದ್ರೆ ನಮ್ಗೆ ಅಭಿಮನ್ಯನೇ ಮೇನು ಸರ್. ಅದು ಇವಾಗ ಅದು 5,000 ಚಿಲ್ಲರೆ ಐತೆ ಸರ್, 5,400 ಐತೆ, 440. ಇದು ಯಾರು ಕೊಡೋದಿಲ್ಲ ಸರ್. ಇದರಲ್ಲಿ ಬಿದ್ದಿಲ್ಲ ನಾನು. ದುರ್ಣ ಅಂದ್ಬಿಟ್ಟು ಒಂದು ಆನೆ ಐತೆ, ಅದರಲ್ಲೇ ಬಿದ್ದಿದ್ದೀನಿ ಮೇಲಿಂದ. ಅದು ಮಹೇಂದ್ರ ಅಂದ್ಬಿಟ್ಟು ಒಂದು ಆನೆಗೆ. ಇವಾಗ ದಿಷ್ಟಿ ಜಾಸ್ತಿ ದೂರ ಕಾಣಲ್ಲ, ಹತ್ರ ಎಲ್ಲ ಕಾಣುತ್ತೆ. ಐತೆ ಸರ್, ಮಾಡ್ತಾರೆ, ಡಾಕ್ಟರ್ಗಳು ಕೊಡ್ತಾರೆ ಔಷಧಿ. ಆಪರೇಷನ್ ಮಾಡೋಕ್ಕಾಗಲ್ಲ, ಔಷಧಿ ಕೊಡ್ತಾರೆ. ಇವಾಗ ಅದು ಹಾಕಿ ಚೆನ್ನಾಗೈತೆ ಸರ್, ಅದು ಏನು ತೊಂದರೆ ಏನಿಲ್ಲ. ಮೇಲ್ಗಡೆ ಕೂತ್ಕೋತೀವಿ ಸರ್. ಈಗ ಮೇಲ್ಗಡೆ ಕೂತ್ಕೊಂಡು ಒಳಗಡೆ ಹಂಗೆ ಕೂಮಿಂಗ್ ಮಾಡ್ಕೊಂಡು ನಿಧಾನ ಹೋಗಿ ಬೇಡಿ ಎಲ್ಲ ಯಾವ್ದು ಚೈನ್ ಎಲ್ಲ ಹಾಕೋದಿಲ್ಲ, ಹಂಗೆ ಹೋಯ್ತಾ ಇರ್ತೀವಿ. ಮತ್ತೆ ದಸರಾದಲ್ಲಿ ಲಕ್ಷ್ಮೀ ಮರಿ ಹಾಕಿ ಯಾವ್ದು ಅದು ಲಾಸ್ಟ್ಗೆ ಸರ್, ಅದು ಮೇವು ತಿನ್ನಕ್ಕೆ ಇದು ಮಾಡಿದ್ರೆ ಆನೆ ಲದ್ದಿ ತಿಂದೇ ಮರಿ ಮಾಮೂಲಿ ಕಾಡಲ್ಲೇ ಗೊತ್ತಾಗುತ್ತೆ, ಹೊಟ್ಟೆ ದಪ್ಪಾಗಿರುತ್ತೆ ಸರ್. ಆ ಮರಿಗಳು ಆ ಕಡೆ ಈ ಕಡೆ ಓಡಾಡ್ತವೆ, ಹೊಟ್ಟೆಲೆ ಇರ್ತವೆ, ಈ ಕಡೆ ಬೀಳೋದು ಈ ಕಡೆ ಬೀಳೋದು, ಕಾಲಲ್ಲಿ ಒದೆಯೋದು ಅದೆಲ್ಲ ಮಾಡ್ತಾ ಇರ್ತದೆ. ಅದಾಗೆಲ್ಲ ಈಗ ಜಾಸ್ತಿ ದಬ ಈಗ ಡೆಲಿವರಿ ಟೈಮಲ್ಲಿ ಎಲ್ಲ ಗೊತ್ತಾಗೈತೆ ಸರ್. ಅದು ಒಂದು ವರ್ಷ 18 ತಿಂಗಳು ಪ್ರೆಗ್ನೆಂಟ್ ಆದ್ರೆ, ಒಂದೊಂದು ಆನೆ 2 ವರ್ಷ ಪ್ರೆಗ್ನೆಂಟ್ ಆದ್ರೆ 18 ತಿಂಗಳು ಹೊಟ್ಟೆ ಒಳಗಡೆ ಇರ್ತದೆ ಸರ್. ಆನೆ ಚೆನ್ನಾಗಿ ಊಟ ಮಾಡುತ್ತೆ ಹೆಣ್ಣಾನೆಗಳು. ಮಾಮೂಲಿ ಮಲಗಲ್ಲ ಸರ್, ಇಲ್ಲ ಮಲಗೋದಿಲ್ಲ, ಈ ರೀತಿ ಕೂತ್ಕೋತದೆ ಇರುತ್ತೆ ಅಲ್ಲಲ್ಲಿ. ಈ ಕಡೆ ಕಾಲು ಹಾಕಿ ಈ ಕಡೆ ಕೂಡಲೇ ಹೇಳಲ್ಲ. ಮತ್ತೆ ಅದ್ರ ಒಳಗಡೆ ಗೌಸ್ ಇರುತ್ತೆ ಸರ್, ಅದು ಕೈಯಲ್ಲಿ ಅದೇ ತಾಯಿನೇ ಇದು ಮಾಡ್ತವೆ, ಆ ಗೌಸಿನ ಎಳಿತಾ ಇರ್ತದೆ. ಅದು ಎಳೆದು ಬಿಸಾಕಿ ಆಮೇಲೆ ಮರಿ ಹೇಳಕ್ಕೆ ಇದೆಲ್ಲ ಮಾಡ್ತದೆ. ಆಮೇಲೆ ಕೈ ಕೊಟ್ಟು ಅದು ಎತ್ಕೋತದೆ. ಜಾಸ್ತಿ ಹೊತ್ತು ಆಗಲ್ಲ ಸರ್, ಬೇಗ ಹೇಳ್ತವೆ. ಬಿದ್ದ ತಕ್ಷಣ ಒಂದು ಮರಿಗಳು ಬಿದ್ದ ತಕ್ಷಣ ಕತ್ತೆತ್ತಿ ಹಿಂಗೆ ನೋಡ್ತವೆ, ಗೊತ್ತಾಯ್ತದೆ ಸರ್ ಅದಕ್ಕೆ ಮರಿಗಳಿಗೆ. ತಾಯಿ ಮುಂದ್ಗಡೆ ಹೋಗಕ್ಕೂ ಬಿಡಲ್ಲ, ಹಿಂದ್ಗಡೆ ಹೋಗಕ್ಕೂ ಬಿಡಲ್ಲ, ಅದೇ ಜಾಗ ಬರ್ಬೇಕು, ಎದೆ ಹತ್ರನೇ. ಅದೇ ಜಾಗದಲ್ಲಿ ಕೈ ಅಲ್ಲೇ ಕೈ ಹಾಕೋತದೆ, ಮುಂದ್ಗಡೆ ಹೋಗಕ್ಕೂ ಬಿಡಲ್ಲ. ಹೋಗ್ಬಿಡು, ಆ ತಾಯಿ ಪಕ್ಕದಲ್ಲೇ ನಿಲ್ಬೇಕು. ಅದು ಅದ್ರ ಮುಂದ್ಗಡೆ ಕಾಲ್ ಹತ್ರ ಎದೆ ಹತ್ರ ನಿಲ್ಬೇಕು. ಅವಾಗ ಕೈನ ಹಿಂಗ ಹಿಂಗ್ ಮಾಡ್ಕೊಂಡು ಹಿಂಗ್ ಮುಟ್ಟಿ ಮುಟ್ಟಿ ಮರಿಗಳೇ ಮುಟ್ಟಿ ನೋಡಿ ಹಾಲು ಕುಡಿಯೋದು. ಅದು ಸ್ವಲ್ಪ ದೊಡ್ಡದಾದ್ಮೇಲೆ ಲದ್ದಿ ತಿನ್ನುತ್ತೆ. ಯಾಕೆ ಅದು ಮೇವು ತಿನ್ಬೇಕಲ್ಲ ಸರ್, ಹುಲ್ಲು ತಿನ್ಬೇಕು. ಅದು ಲದ್ದಿ ತಿಂದೇ ರೂಢಿ ಆಗೋದು ಅವು.